Hello, hi, good evening friends. ಇವತ್ತು 31 July 2017. ಇವತ್ತಿನ ಪ್ರಚಲಿತ ಘಟನೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let start. ಪಾಕಿಸ್ತಾನದ ಪ್ರಧಾನಿಯಾದ ನವಾಜ್ ಶರೀಫ್ ಇವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ. ಕಾರಣ ಏನೆಂದರೆ ಇವರ ಮೇಲೆ ಭ್ರಷ್ಟಾಚಾರದ ಆರೋಪ ಇದೆ. ಇವರನ್ನು ಸುಪ್ರೀಂ ಕೋರ್ಟ್ ಅನರ್ಹಗೊಳಿಸಿದೆ. ಹಾಗಾಗಿ ನವಾಜ್ ಶರೀಫ್ ಅವರು ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನ ನೀಡಿದ್ದಾರೆ. ಹಾಗಾಗಿ ಹೊಸ ಪ್ರಧಾನಿ ಆಯ್ಕೆ ನಾಳೆದೆ. ಇನ್ನಷ್ಟು ಮಾಹಿತಿ ಇದರ ಬಗ್ಗೆ ನಾಳೆ ಬರುತ್ತೆ. ಅಂದರೆ ಯಾರು ಈ ಒಂದು ಪಾಕಿಸ್ತಾನದ ಹೊಸ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ ಅದ್ರ ಬಗ್ಗೆ ನಾಳೆ ನ್ಯೂಸಲ್ಲಿ ಬರುತ್ತೆ. ಮತ್ತೆ ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಅದೇ ರೀತಿ ಇನ್ನೊಂದು ವಿಷಯ ಏನಂದ್ರೆ, ನವಾಜ್ ಶರೀಫ್ ಇವರ ನೇತೃತ್ವದ ಒಂದು ಪಕ್ಷ ಇದೆ. ಆ ಪಕ್ಷದ ಹೆಸರು ಪಾಕಿಸ್ತಾನ್ ಮುಸ್ಲಿಂ ಲೀಗ್ ನವಾಜ್ ಅಂತ. ಈ ಪಕ್ಷ ಆಲ್ರೆಡಿ ಹೊಸ ಪ್ರಧಾನಿ ಆಯ್ಕೆಗೆ ಅಂದರೆ ಹೊಸ ಪ್ರಧಾನಿ ಅಭ್ಯರ್ಥಿಯಾಗಿ ಶಾಹಿದ್ ಶಾಖನ್ ಅಬ್ಬಾಸಿ ಅವರ ಹೆಸರನ್ನ ಘೋಷಣೆ ಮಾಡಿದೆ. ಆದರೆ ಒಂದು ವೇಳೆ ಮುಂದೆ ನವಾಜ್ ಅವರ ತಮ್ಮ ಶಬಾಜ್ ಶರೀಫ್ ಇವರು ಒಂದು ವೇಳೆ ಪ್ರಧಾನಿಯಾಗುವ ಸಂದರ್ಭ ಬಂದರೆ ಅಂಥ ಸಂದರ್ಭದಲ್ಲಿ ಅಬ್ಬಾಸಿ ಅವರು ತಮ್ಮ ಸ್ಥಾನವನ್ನ ತೆರೆಯಬೇಕಾಗುವುದಂತ ಒಂದು ಮಾಹಿತಿಯನ್ನ ತಿಳಿದು ಬಂದಿದೆ. ಸೊ ನೆನ್ಪಿಟ್ಕೊಳ್ಳಿ, ಪನಾಮಾ ಪೇಪರ್ಸ್ ಅವರು ಬಿಡುಗಡೆ ಮಾಡಿದ ಪ್ರಕಾರ ನವಾಜ್ ಶರೀಫ್ ಅವರು ಭ್ರಷ್ಟಾಚಾರ ನಡೆಸಿದ್ದಾರೆ, ಆ ಒಂದು ಆರೋಪ ಇದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಅವರನ್ನ ಅನರ್ಹಗೊಳಿಸಿದೆ. ಈಗ ನವಾಜ್ ಶರೀಫ್ ಅವರು ತಮ್ಮ ಹುದ್ದೆಗೆ ಅಂದರೆ ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನ ನೀಡಿದ್ದಾರೆ. ಪಾಕಿಸ್ತಾನದ ಅಧ್ಯಕ್ಷರು ಯಾರು ಅಂದರೆ ಅವರ ಹೆಸರು ಮಮ್ನೂನ್ ಹುಸೇನ್. ಚೀನಾದಲ್ಲಿ ಒಂದು ಸೇನೆ ಇದೆ, ಆರ್ಮಿ, ಪೀಪಲ್ಸ್ ಲಿಬರೇಷನ್ ಆರ್ಮಿ ಸೇನೆ ಅಂತ. ಈ ಸೇನೆ ಸ್ಥಾಪನೆಯಾಗಿ 90 ವರ್ಷಗಳಾದವು. ಹಾಗಾಗಿ 90ನೇ ಸಂಸ್ಥಾಪನಾ ವಾರ್ಷಿಕೋತ್ಸವ ಅಲ್ಲಿ ನಡೆದಿತ್ತು, ಜರುಗಿತ್ತು. ಅಲ್ಲಿ ಚೀನಾದ ಅಧ್ಯಕ್ಷರಾದ ಜಿ ಜಿನ್ಪಿಂಗ್ ಇವರು ಅಡ್ರೆಸ್ ಅನ್ನ ಮಾಡಿದ್ದಾರೆ. ಸೊ ಚೀನಾದಲ್ಲಿ ಸೇನೆಯ ಹೆಸರೇನಿದೆ? People's liberation army. ಈ GST ಅಡಿಯಲ್ಲಿ ಸಣ್ಣ ವರ್ತಕರಿಗೆ ಅಂದರೆ ಯಾರ ವಹಿವಾಟು ಅಂದರೆ ವರ್ತಕರ ವಹಿವಾಟು ವಾರ್ಷಿಕವಾಗಿ 75 ಲಕ್ಷ ರೂಪಾಯಿಗಳಿಂತ ಕಡಿಮೆ ಇದೆ ಅವರಿಗೆ ಒಂದು ರಾಜಿ ತೆರಿಗೆ ಪದ್ಧತಿ ಅಂತ GST ಅಡಿಯಲ್ಲಿ ಪರಿಚಯಿಸಲಾಗಿದೆ. ಅಂದರೆ ಸಾಮಾನ್ಯವಾಗಿ ಏನು GST ಅಡಿಯಲ್ಲಿ ತೆರಿಗೆ ದರಗಳಿದಾವೆ ಅದ್ರ ಬಗ್ಗೆ ಸಣ್ಣ ವರ್ತಕರಿಗೆ ಬಹಳ ಕಷ್ಟ ಆಗುತ್ತೆ ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ. ಅಂದರೆ ಯಾವ ರೀತಿ ಕ್ರಮವನ್ನು ಅನುಸರಿಸಬೇಕು, ಯಾವ ಪದ್ಧತಿಯನ್ನು ಆಯ್ದುಕೊಳ್ಬೇಕು, ಮತ್ತು ಹಲವಾರು ಪದಾರ್ಥಗಳಿಗೆ ಸರಕುಗಳಿಗೆ ಬೇರೆ ಬೇರೆ ದರಗಳು ಇದಾವೆ, ತೆರಿಗೆ ದರಗಳು. ಸೊ ಸಣ್ಣ ವರ್ತಕರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ. ಹಾಗಾಗಿ ಸುಲಭ ಮಾಡೋಕ್ಕೋಸ್ಕರ ರಾಜಿ ತೆರಿಗೆ ಪದ್ಧತಿಯನ್ನು ಈ ಸಣ್ಣ ವರ್ತಕರಿಗೆ ಪರಿಚಯಿಸಲಾಗಿದೆ. ಅಂದರೆ ಇದಕ್ಕೆ ಇಂಗ್ಲೀಷಲ್ಲಿ ಕಂಪೋಸಿಷನ್ ಸ್ಕೀಮ್ ಅಂತ ಕರೀತಾರೆ. ಎಲಿಜಿಬಿಲಿಟಿ ಏನಿದೆ ಅಂದರೆ ಯಾವ ವರ್ತಕ ತನ್ನ ಆರ್ಥಿಕ ಒಂದು ಆರ್ಥಿಕ ವರ್ಷದಲ್ಲಿ ಅವನ ವಹಿವಾಟು ವಾರ್ಷಿಕವಾಗಿ 75 ಲಕ್ಷ ರೂಪಾಯಿಗಿಂತ ಕಡಿಮೆ ಇರುತ್ತವೆ ಅಂಥ ವ್ಯಕ್ತಿ ಸ್ವ ಇಚ್ಛೆಯಿಂದ ರಾಜಿ ತೆರಿಗೆ ಪದ್ಧತಿಯನ್ನು ಅವನು ಆಯ್ದುಕೊಳ್ಳಬಹುದು. ಈ ಕಂಪೋಸಿಷನ್ ಸ್ಕೀಮ್ ಬಗ್ಗೆ, ಕಂಪೋಸಿಷನ್ ಸ್ಕೀಮ್ ರಾಜಿ ತೆರಿಗೆ ಪದ್ಧತಿ ಬಗ್ಗೆ ಡೀಟೇಲ್ ಆಗಿ ಇಲ್ಲಿ ತಿಳ್ಕೊಳ್ಳೋಣ. ರಾಜಿ ತೆರಿಗೆ ಪದ್ಧತಿ ಯಾರು ಆಯ್ದುಕೊಳ್ತಾರೋ ಅವರು ಮೂರು ಬಗೆಯ ತೆರಿಗೆ ದರಗಳನ್ನು ಅವರಿಗೆ ನಿಗದಿಪಡಿಸಲಾಗಿದೆ. ಅಂದರೆ ಸಾಮಾನ್ಯವಾಗಿ GSTಯಲ್ಲಿ 5 ತೆರಿಗೆ ದರಗಳಿದ್ದಾವೆ, 0%, 5, 12, 18, 28. ಆದರೆ ರಾಜಿ ತೆರಿಗೆ ಪದ್ಧತಿಯಲ್ಲಿ ಕೇವಲ ಮೂರು ಬಗೆಯ ತೆರಿಗೆ ದರಗಳನ್ನು ಅವರಿಗೆ ನಿಗದಿಪಡಿಸಲಾಗಿದೆ. ಅವು ಯಾವಂದರೆ ಯಾರು ಸರಕುಗಳ ತಯಾರಿಕೆಯಲ್ಲಿ ತೊಡಗಿರ್ತಾರೋ ಅಂದರೆ ಮ್ಯಾನುಫ್ಯಾಕ್ಚರರ್ಸ್ ಅವರಿಗೆ 2% ತೆರಿಗೆ ದರವನ್ನು ನಿಗದಿಪಡಿಸಲಾಗಿದೆ. ಹೋಟೆಲ್ ರೆಸ್ಟೋರೆಂಟ್ ಅಂದರೆ ಆಹಾರ ಮತ್ತು ಪಾನೀಯ ಸೇವಾ ಪೂರೈಕೆಯಲ್ಲಿ ಯಾರಿರ್ತಾರೋ ಅವರಿಗೆ 5% ತೆರಿಗೆ ದರವನ್ನು ನಿಗದಿಪಡಿಸಲಾಗಿದೆ. ಎಲ್ಲ ವ್ಯಾಪಾರಿಗಳಿಗೆ ಅಂದರೆ ಟ್ರೇಡರ್ಸ್ಗಳಿಗೆ 1% ರಾಜಿ ತೆರಿಗೆಯನ್ನು ನಿಗದಿಪಡಿಸಲಾಗಿದೆ. ಈ ಸಾಮಾನ್ಯ ಡೀಲರ್ಸ್ ಏನಿದ್ದಾರೆ ಅಂದರೆ GST ತೆರಿಗೆ ದರ ಏನಿದಾವೆ ಅದರಲ್ಲಿ ಏನಿದೆ, ಒಂದು ವೇಳೆ ಅವರು ವಿವರ ಪಟ್ಟಿಯನ್ನು ರಿಟರ್ನ್ಸ್ ಅನ್ನು ಸಲ್ಲಿಕೆ ಮಾಡಬೇಕಂದ್ರೆ ಅವರು ಪ್ರತಿ ತಿಂಗಳು ಮಾಡಬೇಕು ಮತ್ತು 3 ವಿವರ ಪಟ್ಟಿಗಳನ್ನು ಅವರು ಸಲ್ಲಿಸಬೇಕು, GSTR 1, GSTR 2, GSTR 3. ಆದರೆ ರಾಜಿ ತೆರಿಗೆ ಪದ್ಧತಿಯಲ್ಲಿ ಕೇವಲ ಒಂದು ವಿವರ ಪಟ್ಟಿಯನ್ನು ಅವರು ಕೊಡಬೇಕು, ಅದು 3 ತಿಂಗಳಿಗೊಮ್ಮೆ. ಅಂದರೆ ರಾಜಿ ತೆರಿಗೆ ಪದ್ಧತಿಯಡಿ ವರ್ತಕರು 3 ತಿಂಗಳಿಗೊಮ್ಮೆ ಒಂದು ಅಂದರೆ GSTR 4 ಎಂಬ ಒಂದು ವಿವರ ಪಟ್ಟಿಯನ್ನು ಸಲ್ಲಿಸಬೇಕು. ಇದರಿಂದ ಏನಾಗುತ್ತೆ, ಸಣ್ಣ ವರ್ತಕರಿಗೆ ಲೆಕ್ಕಪತ್ರ ನಿರ್ವಹಣೆ, ವಿವರ ಪಟ್ಟಿ ಸಲ್ಲಿಕೆ ಇತ್ಯಾದಿ ಕಾರ್ಯಗಳಿಂದ ಅವರಿಗೆ ಖರ್ಚು ಗಣನೀಯವಾಗಿ ಕಡಿಮೆ ಆಗುತ್ತೆ, ಶ್ರಮವೂ ಸಹಿತ ಉಳಿಯುತ್ತೆ. ಹಾಗಾಗಿ ರಾಜಿ ತೆರಿಗೆ ಪದ್ಧತಿ ಯಾರು ಆಯ್ಕೆ ಮಾಡ್ಕೊತಾರೋ ಅವರಿಗೆ ಬಹಳ ಸಹಕಾರಿಯಾಗಲಿದೆ ಮತ್ತು ಅವರ ತೆರಿಗೆ ದರ 3 ಬಗೆಯ ತೆರಿಗೆ ದರ ಇರುತ್ತೆ ಅವರಿಗೆ. ಈ ರಾಜಿ ತೆರಿಗೆ ಪದ್ಧತಿ ಯಾರಿಗೆ ಬರುವುದಿಲ್ಲ, ಇದು ಯಾರು 5 ಆಯ್ಕೆ ಮಾಡಿಕೊಳ್ಳಲು ಬರುವುದಿಲ್ಲ ಅಂದರೆ ಯಾರು ಅಂತಾರಾಜ್ಯ ಪೂರೈಕೆ ಮಾಡ್ತಾರೋ ಅಂದರೆ ಅಂತಾರಾಜ್ಯ ಮಾರಾಟ ಮಾಡ್ತಾರೋ ಅವರಿಗೆ ಈ ಒಂದು ಪದ್ಧತಿ ಆಯ್ಕೆ ಮಾಡಿಕೊಳ್ಳಲು ಅವಕಾಶವಿಲ್ಲ. ಅದೇ ರೀತಿ ಆಹಾರ ಮತ್ತು ಮದ್ಯ ಹೊರತುಪಡಿಸಿ ಬೇರೆ ಸೇವೆಗಳಲ್ಲಿ ಯಾರು ತೊಡಗಿದ್ದಾರೋ ಅವರಿಗೆ ಈ ಒಂದು ಪದ್ಧತಿ ಆಯ್ಕೆ ಮಾಡಿಕೊಳ್ಳಲು ಬರುವುದಿಲ್ಲ. ಅದೇ ರೀತಿ ಈ ಅನಿವಾಸಿ ವರ್ತಕರು ಮತ್ತು ಸಾಂದರ್ಭಿಕ ಇವರು ಈ ಗೊತ್ತುಪಡಿಸಿದ ದಿನ ಅಂದರೆ ಜುಲೈ 1, 2017 ಈ ದಿನದಂದು ಅಂತಾರಾಜ್ಯ ಕ್ರಮದಲ್ಲಿ ಏನಾದರೂ ಖರೀದಿಸಿದರೆ ಅಥವಾ ದಾಸ್ತಾನು ವರ್ಗಾವಣೆ ಮಾಡಿದರೆ ಅಂಥ ಸರಕುಗಳು ದಾಸ್ತಾನುಗಳಿಗೆ ಸರಕುಗಳು ಮತ್ತು ದಾಸ್ತಾನು ಹೊಂದಿದವರಿಗೆ ಈ ಪದ್ಧತಿ ಆಯ್ಕೆ ಮಾಡಿಕೊಳ್ಳಲು ಬರುವುದಿಲ್ಲ. ಅದೇ ರೀತಿ ಇ ಕಾಮರ್ಸ್ ಆಪರೇಟ್ಗಳ ಮೂಲಕ ಯಾರು ಸರಕುಗಳನ್ನು ಪೂರೈಕೆ ಮಾಡ್ತಾರೋ ಅವರಿಗೆ ಈ ಒಂದು ಪದ್ಧತಿಯನ್ನು ಆಯ್ಕೆ ಮಾಡಿಕೊಳ್ಳಲು ಬರುವುದಿಲ್ಲ. ಓಕೆ, ರಾಜಿ ತೆರಿಗೆ ಪದ್ಧತಿಯಿಂದ ಸಣ್ಣ ವರ್ತಕರಿಗೆ ಹೇಗೆ ಲಾಭದಾಯಕವಾಗಿದೆ, ಅವರಿಗೆ ಈಸಿ ಆಗಿದೆ ಅಂತ ನಾನು ಇಲ್ಲಿ ನಿಮಗೆ ಒಂದು ಉದಾಹರಣೆ ತೆಗೆದುಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ನೋಡಿ, ಒಬ್ಬರು ನಾರ್ಮಲ್ ಡೀಲರು, ಇನ್ನೊಂದು ಕಾಂಪೋಸಿಟ್ ಡೀಲರ್. ನಾರ್ಮಲ್ ಡೀಲರ್ ಅಂದರೆ GST ಅಡಿಯಲ್ಲಿ ಏನು 5 ತೆರಿಗೆ ದರಗಳಿದ್ದಾವೆ ಅವರಿಗೆ ಅಪ್ಲೈ ಆಗೋದಿದು. ಕಾಂಪೋಸಿಟ್ ಡೀಲರ್ ಅಂದರೆ ಕಾಂಪೋಸಿಷನ್ ಸ್ಕೀಮನ್ನು ರಾಜಿ ತೆರಿಗೆ ಪದ್ಧತಿನ ಯಾರು ಆಯ್ದುಕೊಳ್ತಾರೆ ಅವರಿಗೆ ಒಂದು ಅಪ್ಲೈ ಆಗುವ ಇದು ಒಂದು ಪಟ್ಟಿ. ಒಂದು ವಸ್ತು 50 ರೂಪಾಯಿಗೆ ಅವರು ಖರೀದಿಯನ್ನು ಮಾಡಿದ್ರೆ ಅದರ ಮೇಲೆ 18% GST ಅಂದರೆ ಅದರ GST percentage ಎಷ್ಟಾಯಿತು, 9 ರೂಪಾಯಿ ಆಯಿತು. ಸೊ ಒಂದು ವಸ್ತುವಿನ ಕಾಸ್ಟು 50 ರೂಪಾಯಿ, ಮಾರ್ಜಿನು 50 ರೂಪಾಯಿ ಅಂದರೆ ಮಾರ್ಜಿನ್ 50 ರೂಪಾಯಿ ಅಂದರೆ ಟೋಟಲಾಗಿ 100 ರೂಪಾಯಿ ಆಯಿತು. ಅದು ವಿತೌಟ್ GST. GST 18% ಆದರೆ ಅಂದರೆ ಪರ್ಚೇಸ್ ಮೇಲೆ ಮತ್ತು ಇಲ್ಲಿ ಸೇಲ್ ಮೇಲೆ 18% GST ಆದಾಗ ಅದರ ಬೆಲೆ ಎಷ್ಟಾಗುತ್ತೆ, 18 ರೂಪಾಯಿ 100 ರೂಪಾಯಿಗೆ. ಸೊ ಟೋಟಲ್ ಆಗಿ ಒಂದು ವಸ್ತುವಿನ ಬೆಲೆ ಅಂದರೆ ಕಸ್ಟಮರ್ಗೆ ಎಷ್ಟಾಯಿತು, ಅದು 118 ರೂಪಾಯಿ ಆಗುತ್ತೆ. ಅದು ನಾರ್ಮಲ್ ಡೀಲರ್ ಅಡಿಯಲ್ಲಿ. ಆದರೆ ಕಂಪೋಸಿಟ್ ಡೀಲರ್ ಅಡಿಯಲ್ಲಿ ಬಂದರೆ ಅಂದರೆ ಕಾಂಪೋಸಿಷನ್ ಸ್ಕೀಮನ್ನು ಯಾರು ಆಯ್ದುಕೊಳ್ತಾರೆ ರಾಜಿ ತೆರಿಗೆ ಪದ್ಧತಿ ಸಣ್ಣ ವರ್ತಕರಲ್ಲಿ ಬಂದರೆ ಅವಾಗ ಈ ಒಂದು ವಸ್ತುವಿನ ಬೆಲೆ 50 ರೂಪಾಯಿ ಆದಾಗ ಅದಕ್ಕೆ GST 18% ಆದರೆ 9 ರೂಪಾಯಿ ಆಯಿತು. ಸೊ ಕಾಸ್ಟ್ 59 ರೂಪಾಯಿ ಆಯಿತು. ಮಾರ್ಜಿನು 50 ರೂಪಾಯಿ. ಸೊ 109 ರೂಪಾಯಿ ಅದು sale price without GST. GST ಇಲ್ಲದೇ ಒಂದು ಮಾರಾಟ ಬೆಲೆ ಎಷ್ಟಾಯಿತು? 109 ರೂಪಾಯಿ ಆಯಿತು. 109 ರೂಪಾಯಿ ಮಾರಾಟ ಬೆಲೆ ಆದಾಗ ವಿತೌಟ್ GST composition fees ಅಂದರೆ ಟ್ರೇಡರ್ಸ್ಗಳು ವ್ಯಾಪಾರಿಗಳಿಗೆ 1% ತೆರಿಗೆ ಇದೆ. ಸೊ 109 ರೂಪಾಯಿಗೆ 1% ತೆರಿಗೆ ಅಂದರೆ 1.10 ಆಯಿತು. ಸೊ 110.10 ಪೈಸೆ, 110 ರೂಪಾಯಿ 10 ಪೈಸೆ ಕಾಂಪೋಸಿಟ್ ಡೀಲರ್ನ ಒಂದು ವಸ್ತುವಿನ ಬೆಲೆ ಕಸ್ಟಮರ್ಗೆ ಆಯಿತು. ನಾರ್ಮಲ್ ಡೀಲರ್ ಅಡಿಯಲ್ಲಿ 118 ರೂಪಾಯಿ ಆಯಿತು. ಸೊ ಇಲ್ಲಿ ಡಿಫರೆನ್ಸ್ ಏನಾಯ್ತು ಅಂದರೆ ನಾರ್ಮಲ್ ಡೀಲರಲ್ಲಿ ಒಂದು ವಸ್ತುವಿನ ಬೆಲೆ ಕಸ್ಟಮರ್ಗೆ 118 ರೂಪಾಯಿ ಆಗುತ್ತೆ, ಕಾಂಪೋಸಿಟ್ ಡೀಲರ್ ಅಡಿಯಲ್ಲಿ 110 ರೂಪಾಯಿ ಆಗುತ್ತೆ. ಸೊ ಎರಡೂ ಕಂಪೇರ್ ಮಾಡಿದಾಗ ಮಾರ್ಜಿನ್ ಎರಡೂ ಒಂದು ಡೀಲರ್ಗಳಲ್ಲಿ 50 ರೂಪಾಯಿ ಇದೆ. ಆದರೆ ಕಸ್ಟಮರ್ಗೆ ಏನು ಒಂದು ಬೆಲೆ ಏನಿದೆ ಫೈನಲ್ ಆಗಿ ಆ ಬೆಲೆಯಲ್ಲಿ ನಾರ್ಮಲ್ ಡೀಲರಲ್ಲಿ 118 ರೂಪಾಯಿ ಆದಾಗ ಕಾಂಪೋಸಿಟ್ ಡೀಲರಲ್ಲಿ 110 ರೂಪಾಯಿ ಆಗುತ್ತೆ. ಅಂದರೆ 9.33%, 9.33% ಲೆಸ್ ಆಗುತ್ತೆ ಅದು ಕಾಂಪೋಸಿಟ್ ಡೀಲರ್ಗಳಲ್ಲಿ. ಸೊ ಇದು ಒಂದು ವ್ಯತ್ಯಾಸ ಈ ನಾರ್ಮಲ್ ಡೀಲರ್ಗೆ ಮತ್ತು ಕಾಂಪೋಸಿಟ್ ಡೀಲರ್ಗೆ. ಹಾಗಾಗಿ ರಾಜಿ ತೆರಿಗೆ ಪದ್ಧತಿ ಈ ಸಣ್ಣ ವರ್ತಕರು ಆಯ್ಕೆ ಮಾಡಿಕೊಳ್ಳೋದ್ರಿಂದ ಅವರಿಗೆ ಲಾಭವಿದೆ. ಅಂದರೆ ಕಸ್ಟಮರ್ಗಳಿಗೆ ಏನಾಗುತ್ತೆ, ಕಡಿಮೆ ದರದಲ್ಲಿ ಹಣವನ್ನು ಅವರು ಪಾವತಿ ಮಾಡ್ಬೋದು. ಸೊ ಇದು ನ್ಯೂಸಲ್ಲಿ ಯಾಕಿತ್ತಂದರೆ ಕಾಂಪೋಸಿಟ್ ಡೀಲರ್ ಅಂದರೆ ಕಾಂಪೋಸಿಷನ್ ಸ್ಕೀಮನ್ನು ಕೇಂದ್ರ ಸರ್ಕಾರ ಆಲ್ರೆಡಿ ಅದು ಪರಿಚಯನ ಮಾಡಿದ್ದಾರೆ. ಆದರೆ ಬಹಳಷ್ಟು ಜನ ಈ ಕಾಂಪೋಸಿಷನ್ ಸ್ಕೀಮನ್ನು ಆಯ್ಕೆ ಮಾಡಿಕೊಳ್ತಾ ಇಲ್ಲ ಅಂತ, ಅದಕ್ಕೆ ಏನು ತೊಂದರೆಗಳಿದಾವಂತ ಅದಕ್ಕೆ ಈಗ ಸ್ಟಡಿಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ನ್ಯೂಸಲ್ಲಿತ್ತು, ಪ್ರಜಾವಾಣಿ ಪೇಪರಲ್ಲಿ ಬಂದಿತ್ತು. ಅದರ ಬಗ್ಗೆ ನಾನು ಡೀಟೇಲ್ ಆಗಿ ನಿಮಗೆ ಡಿಸ್ಕಸ್ನ ಮಾಡಿದೆ. Hungarian Grand Prix Formula 1 ಚಾಂಪಿಯನ್ಶಿಪ್ನಲ್ಲಿ ಸೆಬಾಸ್ಟಿಯನ್ ವೆಟಲ್ ಇವರು ಫೆರಾರಿ ತಂಡದವರು, ಇವರು ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಇದರಲ್ಲಿ ಕಿಮಿ ರೈಕೊನೆನ್ ಇವರು ಎರಡನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ ಮತ್ತು ಮರ್ಸಿಡಿ ತಂಡದ ವಾಲ್ಟೆರಿ ಬೊಟಾಸ್ ಇವರು ಮೂರನೇ ಸ್ಥಾನವನ್ನು ಈ ಒಂದು ಸ್ಪರ್ಧೆಯಲ್ಲಿ ತೆಗೆದುಕೊಂಡಿದ್ದಾರೆ, ಗೆದ್ದಿದ್ದಾರೆ. ಸೊ ನೆನ್ಪಿಟ್ಕೊಳ್ಳಿ, Hungarian Grand Prix Formula 1 ಚಾಂಪಿಯನ್ಶಿಪ್ನಲ್ಲಿ Sebastian Vettel ಇವರು ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ನಾಗರಹೊಳೆ ಇದು ಮೈಸೂರು ಮತ್ತು ಕೊಡಗು ಜಿಲ್ಲೆಯಲ್ಲಿ ಬರುತ್ತೆ. ನಾಗರಹೊಳೆ ಹುಲಿ ಅಭಯಾರಣ್ಯ ಏನು ಪ್ರದೇಶ ಇದೆ ಅದರ ಸುತ್ತಮುತ್ತಲಿನ ಒಂದು ಪ್ರದೇಶ, ಆ ಪ್ರದೇಶವನ್ನ ಪರಿಸರ ಸೂಕ್ಷ್ಮ ವಲಯ ಅಂತ ಘೋಷಿಸಬೇಕಂತ ಒಂದು ಕರಡನ್ನ ಕೇಂದ್ರ ಪರಿಸರ ಸಚಿವಾಲಯದವರು ಬಿಡುಗಡೆ ಮಾಡಿದ್ದಾರೆ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಟೋಟಲ್ ಆಗಿ ಸಂರಕ್ಷಿತ ಅರಣ್ಯ ಪ್ರದೇಶಗಳ ಸಂಖ್ಯೆ 39 ಇದೆ. ಅದರಲ್ಲಿ ಒಂದೇ ಒಂದು ಮಾತ್ರ ಬಂಡೀಪುರ್ ಹುಲಿ ಮೀಸಲು ಅರಣ್ಯ ಪ್ರದೇಶ ಏನಿದೆ ಅದರ ಸುತ್ತಮುತ್ತ ಇರುವ ಪರಿಸರ ಸೂಕ್ಷ್ಮ ವಲಯ ಅಂತ ಘೋಷಣೆ ಮಾಡಲಾಗಿದೆ ಇಲ್ಲಿವರೆಗೆ. ಹಾಗೆ ಈಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕೆಲಸವನ್ನು ಮಾಡ್ತವೆ, ಏನಂದ್ರೆ ಚಿಂತನೆಯನ್ನು ಮಾಡ್ತವೆ. ಏನಂದ್ರೆ ನಾಗರಹೊಳೆ ಮತ್ತು ಇನ್ನು 9 ಅಂದರೆ ಟೋಟಲ್ ಆಗಿ 9 ಅಭಯಾರಣ್ಯಗಳ ಸುತ್ತ ಪರಿಸರ ಸೂಕ್ಷ್ಮ ವಲಯ ಎಂದು ರಚಿಸಲು ಚಿಂತನೆಯನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೆಲಸವನ್ನ ಮಾಡ್ತಾ ಇದ್ದಾವಂತೆ. ಸೊ ಇಲ್ಲಿ ನೆನ್ಪಿಟ್ಕೊಳ್ಳಿ, ಮೈಸೂರು ಮತ್ತು ಕೊಡಗು ಜಿಲ್ಲೆಯಲ್ಲಿ ನಾಗರಹೊಳೆ ಹುಲಿ ಅಭಯಾರಣ್ಯ ಎನ್ನುವ ಒಂದು ಪ್ರದೇಶ ಇದೆ, ಅದರ ಸುತ್ತಮುತ್ತಲಿನ ಪ್ರದೇಶ. ಆ ಸುತ್ತಮುತ್ತಲಿನ ಪ್ರದೇಶವನ್ನ ECZ ಪರಿಸರ ಸೂಕ್ಷ್ಮ ವಲಯ ಅಂತ ಘೋಷಿಸಬೇಕಂತ ಕೇಂದ್ರ ಸರ್ಕಾರದವರು ಚಿಂತನೆ ಮಾಡ್ತಾ ಇದ್ದಾರೆ, ಒಂದು ಕರಡನ್ನ ಬಿಡುಗಡೆ ಮಾಡಿದ್ದಾರೆ.
ಒಂದು ಪ್ರದೇಶವನ್ನು ಪರಿಸರ ಸೂಕ್ಷ್ಮ ವಲಯ ಅಂತ ಘೋಷಣೆ ಮಾಡಿದ ಮೇಲೆ ಅಲ್ಲಿ ವಾಣಿಜ್ಯ ಉದ್ದೇಶದ ಗಣಿಗಾರಿಕೆ ಅಲವಿಲ್ಲ, ಕಾರ್ಖಾನೆ ಸ್ಥಾಪನೆ ಮಾಡುವಂತಿಲ್ಲ, ಮರದ ಮಿಲ್ಲು ಸ್ಥಾಪನೆಗೆ ಅಲವಿಲ್ಲ, ವಾಣಿಜ್ಯ ಉದ್ದೇಶಕ್ಕಾಗಿ ಜಾನುವಾರು ಸಾಕಣೆ ಮಾಡುವಂತಿಲ್ಲ. ಈ ಎಲ್ಲ ಆಕ್ಟಿವಿಟಿಗಳು ಅಭಯಾರಣ್ಯದ ಗಡಿಯಿಂದ 1 ಕಿಲೋಮೀಟರ್ ವ್ಯಾಪ್ತಿಗೆ ಇದು ಅನ್ವಯವಾಗುತ್ತೆ. ಯಾವುದಕ್ಕೆ ಅವಕಾಶವಿದೆ ಅಂದರೆ ಈ ಪರಿಸರ ಸೂಕ್ಷ್ಮ ವಲಯ ಒಂದು ಸುತ್ತ ಪರಿಸರ ಪ್ರವಾಸೋದ್ಯಮಕ್ಕೆ ಅವಕಾಶವಿದೆ, ವಿದ್ಯುತ್ ಕಂಬಗಳ ನಿರ್ಮಾಣ ಮತ್ತು ಮೊಬೈಲ್ ಗೋಪುರಗಳ ನಿರ್ಮಾಣಕ್ಕೆ ಅವಕಾಶವಿದೆ, ಇಟ್ಟಿಗೆ ಗೂಡು ನಿರ್ಮಾಣ ಮಾಡಲು ಅನುಮತಿ ಇದೆ. ಅಗತ್ಯ ಕಟ್ಟಡ ಅಂದರೆ ಕೆಲವು ಸಂದರ್ಭದಲ್ಲಿ ಅಗತ್ಯ ಕಟ್ಟಡವಿದ್ದರೆ ಕಟ್ಟಡ ನಿರ್ಮಾಣ ಬೇಕಾದರೆ ಆವಾಗ ನಿರ್ಮಾಣ ಕಾಮಗಾರಿಗೆ ಅಲವಿದೆ. ಈ ಎಲ್ಲ ಒಂದು ಅವಕಾಶಗಳು, ಎಲ್ಲ ಒಂದು ಏನು ಅನುಸರಿಸಬೇಕಾದ ಎಲ್ಲ ನಿರ್ಬಂಧಗಳೇನಿದಾವೆ ಆ ಸೂಕ್ಷ್ಮ ಪರಿಸರ ಸೂಕ್ಷ್ಮ ವಲಯ ನಿರ್ಬಂಧಗಳ ಮುಖಾಂತರ ಈ ಎಲ್ಲ ಕ್ರಮಗಳು, ಈ ಎಲ್ಲ ಅನುಮತಿಗಳನ್ನು ಅನುಸರಿಸಬೇಕಾಗುತ್ತದೆ. ಪರಿಸರ ಸೂಕ್ಷ್ಮ ವಲಯ ಎಕೋ ಸೆನ್ಸಿಟಿವ್ ಝೋನ್, ಇದಕ್ಕೆ ಎಕಾಲಜಿಕಲಿ ಫ್ರಾಗಿಲ್ ಏರಿಯಾಸ್ ಅಂತ ಕರೀತಾರೆ. ಇದನ್ನು ನೋಟಿಫೈ ಮಾಡೋರು, ಈ ಏರಿಯಾಸ್ಗಳನ್ನು ನೋಟಿಫೈ ಮಾಡೋರು Ministry of Environment, Forest and Climate Change ಅವರು. ಅಂದರೆ ನ್ಯಾಷನಲ್ ಪಾರ್ಕ್ಸ್ ಮತ್ತು ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ ಇವುಗಳಿಗೆ ಹಾನಿಯಾಗಬಾರ್ದಂಥ ಅದರ ಸುತ್ತಮುತ್ತಲಿನ ಪ್ರದೇಶಗಳನ್ನು ಸಂರಕ್ಷಣೆ ಮಾಡೋದು, ಸಂರಕ್ಷಣೆಗೋಸ್ಕರ ಆ ಏರಿಯಾಗಳನ್ನು ಎಕೋ ಸೆನ್ಸಿಟಿವ್ ಝೋನ್ ಅಂತ ಘೋಷಣೆ ಮಾಡ್ತಾರೆ. ಘೋಷಣೆ ಮಾಡುವವರು Ministry of Environment, Forest and Climate Change. ಇದನ್ನು ರೆಗ್ಯುಲೇಟ್ ಮಾಡೋರು ಸಹಿತ ಈ ಕೇಂದ್ರ ಸರ್ಕಾರದ Ministry of Environment, Forest and Climate Change ಅವರು. ಅದೇ ರೀತಿ ಕೆಲವು ರೆಗ್ಯುಲೇಷನ್ಸ್ ಮತ್ತು ಕೆಲವು ರೂಲ್ಸ್ಗಳಿದ್ದಾವೆ, ಅದನ್ನು ಆ ಆ್ಯಕ್ಟಿವಿಟೀಸ್ಗಳನ್ನು ನಡೆಸಬಾರ್ದಲ್ಲಿ. ಫಾರ್ ಎಕ್ಸಾಂಪಲ್ ಇಂಡಸ್ಟ್ರಿಗಳನ್ನು ಇರ್ಬೋದು, ಇಂಡಸ್ಟ್ರಿಗಳ ಸ್ಥಾಪನೆ ಇರ್ಬೋದು. ಯಾಕಂದರೆ ಅದರಿಂದ ಈ ನ್ಯಾಷನಲ್ ಪಾರ್ಕ್ ಮತ್ತು ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗೆ ಹಾನಿಯಾಗುತ್ತೆ. ಹಾಗಾಗಿ ಅದನ್ನು ನಿರ್ಬಂಧನೆ ಮಾಡೋಕ್ಕೋಸ್ಕರ ಈ ECZ, ESZ ಅಂದರೆ ಎಕೋ ಸೆನ್ಸಿಟಿವ್ ಝೋನ್ ಅಂತ ಡಿಕ್ಲೇರನ್ನು ಮಾಡ್ತಾರೆ. ವಿಶ್ವ ವನ್ಯಜೀವಿ ನಿಧಿ WWF, World Wildlife Fund for Nature ಮತ್ತು ವನ್ಯಜೀವಿಗಳ ಕಳ್ಳ ಸಾಗಣೆ ವಿಚಕ್ಷಣಾ ಸಂಸ್ಥೆ ಟ್ರಾಫಿಕ್, ಈ ಸಂಸ್ಥೆ ಒಂದು ವರದಿಯನ್ನು ಬಿಡುಗಡೆ ಮಾಡಿದೆ. ಆ ವರದಿ ಪ್ರಕಾರ ಏಷ್ಯಾದ ಕಾಡುಗಳಲ್ಲಿ ಕಳ್ಳ ಬೇಟೆಗಾರರು ಹುಲಿಗಳನ್ನು ಉರುಳು ಹಾಕಿ ಸಾಯಿಸ್ತಾ ಇದ್ದಾರಂತೆ. ಸೊ ನಾವಿಲ್ಲಿ ಉರುಳು ಅಂದರೆ ಏನಂತ ತಿಳ್ಕೊಳ್ಳೋಣ, ಅದೇ ರೀತಿ WWF ಬಗ್ಗೆ ತಿಳ್ಕೊಳ್ಳೋಣ. ಕಳ್ಳ ಬೇಟೆಗಾರರು ಉರುಳುಗಳನ್ನೇ ಯಾಕೆ ಯೂಸ್ ಮಾಡ್ತಾರೆ ಅಂದರೆ, ಉರುಳುಗಳನ್ನು ಅಳವಡಿಸೋದ್ರಿಂದ ಸುಲಭವಾಗಿ ಪತ್ತೆ ಮಾಡಲು ಸಾಧ್ಯವಿಲ್ಲ. ಅಂದರೆ ಉರುಳುಗಳನ್ನು ಈ ಸೈಕಲ್ನ ಬ್ರೇಕ್ ಕೇಬಲ್ಗಳಿರ್ತವೆ ಅದನ್ನು ಯೂಸ್ ಮಾಡಿಕೊಂಡು ಮತ್ತು ದ್ವಿಚಕ್ರ ವಾಹನಗಳ ಕ್ಲಚ್ ಕೇಬಲ್ಗಳನ್ನು ಯೂಸ್ ಮಾಡಿಕೊಂಡು ಕೇವಲ 50 ರೂಪಾಯಿಗಳಲ್ಲಿ ಉರುಳುಗಳನ್ನು ತಯಾರಿಸ್ಬೋದು. ಅದೊಂಥರ ಜಾಲಿ ಇರುತ್ತೆ, ಅದನ್ನು ಹಾಕಿದಾಗ ಪ್ರಾಣಿಗಳು ಸಿಲುಕ್ತವೆ, ಸಿಲುಕಿ ಅಲ್ಲಿ ಅವುಗಳನ್ನು ಕೊಲ್ಲಲ್ಪಡುತ್ತೆ. ಸೊ ಈ ಮಾಹಿತಿ ಅಂದರೆ ಉರುಳನ್ನು ಹಾಕಿಕೊಂಡಾಗ, ಅಂದರೆ ಉರುಳನ್ನು ಹಾಕಿದಾಗ ಆ ಪ್ರಾಣಿಗಳು ಸಿಲುಕಿಕೊಂಡಾಗ ಅದು ದೂರದಿಂದ ನಮಗೆ ಪತ್ತೆ ಮಾಡಲು ಸಾಧ್ಯವಿಲ್ಲ ಸುಲಭವಾಗಿ. ಹಾಗಾಗಿ ಕಳ್ಳ ಬೇಟೆಗಾರರು ಉರುಳುಗಳನ್ನು ಯೂಸ್ ಮಾಡಿಕೊಂಡು ಹುಲಿಗಳನ್ನು ಏಷ್ಯಾ ಕಾಡುಗಳಲ್ಲಿ ಸಾಯಿಸ್ತಾ ಇದ್ದಾರಂತೆ.
ವರ್ಲ್ಡ್ ವೈಲ್ಡ್ ಲೈಫ್ ಫಂಡ್, ವಿಶ್ವ ವನ್ಯಜೀವಿ ನಿಧಿ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. World Wide Fund for Nature, ಇದಕ್ಕೆ ಮುಂಚೆ ವರ್ಲ್ಡ್ ವೈಲ್ಡ್ ಲೈಫ್ ಫಂಡ್ ಅಂತ ಕರಿತಿದ್ರು, ವಿಶ್ವ ವನ್ಯಜೀವಿ ನಿಧಿ ಅಂತ ಕರಿತಿದ್ರು. ಇದು ಒಂದು ಇಂಟರ್ನ್ಯಾಷನಲ್ ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್. ಇದು ಎಸ್ಟಾಬ್ಲಿಷ್ ಆಗಿದ್ದು 1961ರಲ್ಲಿ. ಇದು ವೈಲ್ಡ್ ಲೈಫ್ ಅನ್ನ ಪ್ರಿಸರ್ವ್ ಮಾಡುತ್ತೆ, ಸಂರಕ್ಷಣೆಯನ್ನ ಮಾಡುತ್ತೆ. ಅದೇ ರೀತಿ ಮನುಷ್ಯರಿಂದ ಪರಿಸರದ ಮೇಲೆ ಹಾನಿ ಏನಾಗುತ್ತೆ ಅದನ್ನ ಕಡಿಮೆ ಮಾಡುತ್ತೆ. ಇದೊಂದು ಚಾರಿಟೇಬಲ್ ಟ್ರಸ್ಟ್. ಇದರ ಮುಖ್ಯ ಒಂದು ಪರ್ಪೋಸ್ ಏನಂದ್ರೆ ಎನ್ವಿರಾನ್ಮೆಂಟಲಿಸಮ್, ಕನ್ಸರ್ವೇಷನ್, ಎಕಾಲಜಿ. ಇದರ ಹೆಡ್ ಕ್ವಾರ್ಟರ್ಸು ಸ್ವಿಟ್ಜರ್ಲ್ಯಾಂಡಲ್ಲಿದೆ. ನೆನ್ಪಿಟ್ಕೊಳ್ಳಿ, WWF ನ ಹೆಡ್ ಕ್ವಾರ್ಟರ್ಸ್ ಬಂದ್ಬಿಟ್ಟು ಇದು ಸ್ವಿಟ್ಜರ್ಲ್ಯಾಂಡ್ನಲ್ಲಿ. ನಮ್ಮ ದೇಶದಲ್ಲಿ ಡಿಮಾನಿಟೈಸೇಷನ್ ಆದಮೇಲೆ ಅಂದರೆ 500 ಮತ್ತು 1000 ಮುಖಬೆಲೆಯ ನೋಟುಗಳ ಚಲಾವಣೆಯನ್ನು ರದ್ದು ಮಾಡಿದರು ನವೆಂಬರ್ 8, 2016ರಂದು. ನಂತರ ಕೆಲವು ಚಾರ್ಟೆಡ್ ಅಕೌಂಟೆಂಟ್ಸ್ ಇವರು ಕೆಲವು ಜನರಿಗೆ ಬ್ಲ್ಯಾಕ್ ಮನಿಯನ್ನು ವೈಟ್ ಮನಿಯಾಗಿ ಕನ್ವರ್ಟ್ ಮಾಡೋಕ್ಕೋಸ್ಕರ ಸಹಾಯವನ್ನು ಮಾಡಿದರಂತೆ. ಹಾಗಾಗಿ ಅವರ ವಿರುದ್ಧ ಕಂಪ್ಲೇಂಟ್ಸ್ಗಳು ರಿಜಿಸ್ಟರ್ ಆಗಿದ್ದಾವಂತೆ. ಈ ಒಂದು ಮಾಹಿತಿಯನ್ನು Institute of Chartered Accountants of India ಇವರು ಹೇಳಿದ್ದಾರೆ. ಟೋಟಲಾಗಿ 4445 ಕಂಪ್ಲೇಂಟ್ಸ್ಗಳು ರಿಜಿಸ್ಟರ್ ಆಗಿದೆ. ಅದರಲ್ಲಿ 402 ಕೇಸಸ್ಗಳಿಗೆ ಪನಿಷ್ಮೆಂಟ್ ಅವಾರ್ಡನ್ನು ಈಗ ಮಾಡಲಾಗಿದೆ ಅಂತೆ. ಸೊ ನಾವು ಇಲ್ಲಿ ICAI ಬಗ್ಗೆ ತಿಳ್ಕೊಳ್ಳೋಣ. Institute of Chartered Accountant of India, ಇದು ಕಾರ್ಪೊರೇಟ್ ಅಫೇರ್ಸ್ ಮಿನಿಸ್ಟ್ರಿ ಅಂಡರ್ ಬರುತ್ತೆ, ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಇದು ಒಂದು. ಈ ICAI ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ. ICAI, the Institute of Chartered Accountants of India, ಇದು ಒಂದು ಸ್ಟ್ಯಾಟರಿ ಬಾಡಿ, ಶಾಸನಬದ್ಧ. ಪಾರ್ಲಿಮೆಂಟಲ್ಲಿ Chartered Accountants Act 1949 pass ಮಾಡುವ ಮುಖಾಂತರ ಇದು ಸ್ಥಾಪನೆ ಮಾಡಲಾಗಿದೆ. ಇದು Ministry of Corporate Affairs under ಕೆಲಸವನ್ನು ಮಾಡುತ್ತೆ. ವಿಶ್ವದಲ್ಲಿ ಎರಡನೇ ಅತಿ ದೊಡ್ಡ ಒಂದು ಪ್ರೊಫೆಷನಲ್ ಬಾಡಿ ಈ ICAI ಆಗಿದೆ ಅಂತೆ. ಇದರ ಕೌನ್ಸಿಲ್ನಲ್ಲಿ 40 ಮೆಂಬರ್ಸ್ ಇರ್ತಾರೆ, 32 ಜನ ಚಾರ್ಟೆಡ್ ಅಕೌಂಟ್ಗಳಿಂದ ಎಲೆಕ್ಟ್ ಆಗಿರ್ತಾರೆ, ಇನ್ನು 8 ಜನ ಸೆಂಟ್ರಲ್ ಗೌರ್ಮೆಂಟ್ ಅವರು ನಾಮಿನೇಟನ್ನು ಮಾಡ್ತಾರೆ. ಗುಜರಾತ್ ಕೋಸ್ಟಲ್ಲಿ 1500 kg heroin ಎಂಬ ಒಂದು ನರ್ಕೋಟಿಕ್ ಡ್ರಗ್ ಅನ್ನ ಇಂಡಿಯನ್ ಕೋಸ್ಟ್ ಗಾರ್ಡ್ ಅವರು ಸೀಜ್ ಮಾಡಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಇಂಡಿಯನ್ ಕೋಸ್ಟ್ ಗಾರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ಇಂಡಿಯನ್ ಕೋಸ್ಟ್ ಗಾರ್ಡ್ ಇದು ನಮ್ಮ ಭಾರತದ ಮೆರಿಟೈಮ್ ಪ್ರದೇಶ, ಅಂದರೆ ಸೀಗೆ ಕನೆಕ್ಟ್ ಇರುವ ಪ್ರದೇಶಗಳೇನಿದ್ದಾವೆ, ಅದು ಎಕಾನಮಿಕ್ ಝೋನ್ ಇರ್ಬೋದು ಅಥವಾ ಕಂಟಿನ್ಯೂಸ್ ಝೋನ್ ಇರ್ಬೋದು, ಆ ಪ್ರದೇಶಗಳನ್ನು ಇದು ಸಂರಕ್ಷಣೆ ಮಾಡುತ್ತೆ, ಪ್ರೊಟೆಕ್ಟನ್ನು ಮಾಡುತ್ತೆ. ಇಂಡಿಯನ್ ಕೋಸ್ಟ್ ಗಾರ್ಡ್ ಇದು 1978ರಲ್ಲಿ ಕೋಸ್ಟ್ ಗಾರ್ಡ್ ಆಕ್ಟ್ ಪಾಸ್ ಮಾಡುವ ಮುಖಾಂತರ ಪಾರ್ಲಿಮೆಂಟಲ್ಲಿ ಇದು ಸ್ಥಾಪನೆಯಾಗಿದೆ. ಇದು ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅಂಡರ್ ಕೆಲಸವನ್ನ ಮಾಡುತ್ತೆ. Indian Navy, Department of Fisheries, Department of Revenue ಇದರ ಕೋಆಪರೇಷನ್ ಜೊತೆ ಇಂಡಿಯನ್ ಕೋಸ್ಟ್ ಗಾರ್ಡ್ ಕೆಲಸವನ್ನ ಮಾಡುತ್ತೆ, ಕ್ಲೋಸ್ ಕೋಆಪರೇಷನ್ ಜೊತೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಟೆರರ್ ಫಂಡಿಂಗ್ ನಡೀತಾ ಇದೆ. ಹಾಗಾಗಿ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇವರು ಸೈಯದ್ ಅಲಿ ಶಾ ಗಿಲಾನಿ ಇವರಿಗೆ ಸಂಬಂಧವಿರುವ ಲಾಯರ್ಸ್ಗಳ ಮನೆ, ಆಫೀಸರ್ಸ್ ಮನೆ NIAದವರು ಸರ್ಚ್ ಮಾಡ್ತಾ ಇದ್ದಾರೆ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು. ಸೊ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ. ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇದು ಒಂದು ಸೆಂಟ್ರಲ್ ಏಜೆನ್ಸಿ, 2008ರಲ್ಲಿ ಸ್ಥಾಪನೆಯಾಗಿದೆ. ಅಂದರೆ 2008ರಲ್ಲಿ ಮುಂಬೈ ಟೆರರ್ ಅಟ್ಯಾಕ್ ಆಗಿತ್ತು. ಆದ ನಂತರ ಟೆರರಿಸಮ್ಗೆ ರಿಲೇಟೆಡ್ ಇರುವ ಇಶ್ಯೂಗಳನ್ನು ಡೀಲ್ ಮಾಡೋಕ್ಕೋಸ್ಕರ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯನ್ನು ಪಾರ್ಲಿಮೆಂಟಲ್ಲಿ National Investigation Agency Act pass ಮಾಡೋ ಮುಖಾಂತರ ಎಸ್ಟಾಬ್ಲಿಷ್ ಮಾಡಲಾಗಿದೆ. ಇದು ಟೆರರ್ ರಿಲೇಟೆಡ್ ಕ್ರೈಮ್ಸ್ಗಳನ್ನು ಡೀಲ್ ಮಾಡುತ್ತೆ National Investigation Agency. Women Technology Park ಇದನ್ನು SR Engineering College, SR Engineering College ಇರೋದು ತೆಲಂಗಾಣದಲ್ಲಿ. ಇವರು ಗೌರ್ಮೆಂಟ್ ಏಜೆನ್ಸಿ ಮುಖಾಂತರ ವುಮೆನ್ ಟೆಕ್ನಾಲಜಿ ಪಾರ್ಕನ್ನು ಸ್ಥಾಪನೆ ಮಾಡ್ತಿದ್ದಾರೆ, ಸೆಟಪ್ ಅನ್ನು ಮಾಡ್ತಿದ್ದಾರೆ. ಈ ವುಮೆನ್ ಟೆಕ್ನಾಲಜಿ ಪಾರ್ಕ್ಗೆ ಬಡತನ ಹೆಣ್ಣು ಮಕ್ಕಳಿಗೆ ವುಮೆನ್ಗಳನ್ನು ಐಡೆಂಟಿಫೈ ಮಾಡಿ ಅವರನ್ನು ಈ ಪಾರ್ಕ್ಗೆ ಬ್ರಾಟ್ ಮಾಡಲಾಗ್ತದೆ, ತೆಗೆದುಕೊಂಡು ಬರಲಾಗ್ತದೆ. ಇಲ್ಲಿ ಅವರಿಗೆ ಲೇಟೆಸ್ಟ್ ಟೆಕ್ನಾಲಜಿ ಬಗ್ಗೆ ಮಾಹಿತಿಯನ್ನು ಕೊಡಲಾಗ್ತದೆ. ಅದೇ ರೀತಿ ಉದ್ಯಮಕ್ಕೆ ಕೆಲವು ಐಡಿಯಾಸ್ಗಳನ್ನು ಇಲ್ಲಿ ಅವರಿಗೆ ಕೊಡಲಾಗುತ್ತದೆ. ಈ WTP women technology park ಇದನ್ನು ಸ್ಪಾನ್ಸರ್ ಮಾಡ್ತಾ ಇರೋರು Science for Equity Empowerment and Development ಸೀಡ್ದವರು. ಇದು Department of Science and Technology ಒಂದು division. RBI Reserve Bank of India ಇವರ monetary policy review meeting August 2ರಂದು ನಡೆಯಲಿದೆ. ಈ ಒಂದು ಮೀಟಿಂಗ್ನಲ್ಲಿ ಅವರು ಈ ರೆಪೋ ರೇಟ್ ಏನಿದೆ ಆ ರೆಪೋ ರೇಟ್ ಕಡಿಮೆ ಮಾಡೋ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರಂತೆ. ಅಂದರೆ 25 ಬೇಸಿಕ್ ಪಾಯಿಂಟ್ಸನ್ನು ಕಡಿಮೆ ಮಾಡಿದ್ರೆ ಈಗ ರೆಪೋ ರೇಟ್ ವ್ಯಾಲ್ಯೂ 6.25% ಇದೆ. ಒಂದು ವೇಳೆ ಅವರು ಕಡಿಮೆ ಮಾಡಿದಾಗ 25 ಬೇಸಿಕ್ ಪಾಯಿಂಟ್ಸ್ ಕಡಿಮೆ ಮಾಡಿದಾಗ ಅದು 6%ಗೆ ರೆಡ್ಯೂಸ್ ಆಗಲಿದೆ ಅಂತೆ. ರೆಪೋ ರೇಟ್ ಅಂದರೆ RBIದವರು ಬ್ಯಾಂಕ್ಗಳಿಗೆ ಶಾರ್ಟ್ ಟರ್ಮ್ಗೆ ಸಾಲವನ್ನು ಕೊಡುತ್ತೆ. ಸಾಲ 6.25% ರೇಟ್ ಇದೆ ಈಗ, ಅಂದರೆ ಅದಕ್ಕೆ ರೆಪೋ ರೇಟ್ ಅಂತ ಕರೀತಾರೆ. ನ್ಯೂ ದೆಹಲಿಯಲ್ಲಿ ಶ್ರೀ ವಿಜಯ್ ಗೋಯಲ್ ಇವರು Union Minister of State Youth Affairs and Sports ಇವರು 12ನೇ ಸ್ಲಮ್ ಯುವದೊಡಗೆ ಚಾಲನೆಯನ್ನು ನೀಡಿದ್ದಾರೆ. ಸ್ಲಮ್ ಯುವದೊಡ ಇದು ಒಂದು ಇನಿಷಿಯೇಟಿವ್, ಅಂದರೆ ಸ್ಲಮ್ನಲ್ಲಿರುವ ಯೂತ್ಗಳಿಗೆ ಒಂದು ಮೋಟಿವೇಟ್ ಮಾಡೋಕ್ಕೋಸ್ಕರ, ಅಂದರೆ ಸ್ಲಮ್ನಲ್ಲಿರುವ ಯೂತ್ಗಳು ಏನವರು ಡ್ರಗ್ ಅಬ್ಯೂಸ್ ಅಥವಾ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ಏನು ಅಥವಾ ಟೆರರಿಸಮ್ಗಳಲ್ಲಿ ಏನು ಪಾರ್ಟಿಸಿಪೇಟ್ ಇದ್ದಾರೆ, ಆ್ಯಕ್ಟಿವಿಟೀಸ್ ಮಾಡ್ತಿರ್ತಾರೆ, ಅವರನ್ನು ಹೊರಗೆ ಬರೋಗೋಸ್ಕರ, ಅಂದರೆ ಆ ಆ್ಯಕ್ಟಿವಿಟೀಸ್ಗಳಿಂದ ಅವರಿಗೆ ಡಿಟರ್ ಮಾಡೋಕ್ಕೋಸ್ಕರ ಸ್ಲಮ್ ಯುವದಡ ಎಂಬ ಒಂದು ಇನಿಷಿಯೇಟಿವನ್ನು ಈ Ministry of Youth Affairs and Sports ಮತ್ತು ನೆಹರು ಯುವ ಕೇಂದ್ರ ಸಂಘಟನ್ ಇವರು ಈ ಒಂದು ಇನಿಷಿಯೇಟಿವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಸ್ಲಮ್ ಪ್ರದೇಶಗಳನ್ನು ಅಡಾಪ್ಟ್ ಮಾಡಿಕೊಂಡು ಅಲ್ಲಿ ಕೆಲವು ಚೇಂಜಸ್ಗಳನ್ನು ತರೋದು, ಅದೇ ರೀತಿ ಗೌರ್ಮೆಂಟ್ ಏನಾದರೂ ಒಂದು ಕೆಲಸಗಳು ಯೋಜನೆಗಳು ಇದ್ದರೆ ಅದರ ಬಗ್ಗೆ ಅಲ್ಲಿ ಪ್ರಮೋಟನ್ನು ಮಾಡೋದು ಈ ಸ್ಲಮ್ ಯುವ ದೌಡ ಮುಖಾಂತರ. ಸೊ ಸ್ಲಮ್ ಯುವ ದೌಡ ಅನ್ನು ಸ್ಟಾರ್ಟ್ ಮಾಡಿದವರು Ministry of Youth Affairs and Sports ಮತ್ತು ನೆಹರು ಯುವ ಕೇಂದ್ರ ಸಂಘಟನ್. ಟೋಟಲಾಗಿ 12 ಸ್ಲಮ್ ಯುವ ದೌಡ್ಗಳು ಆಗಿದ್ದಾವೆ ಇಲ್ಲಿವರೆಗೆ ಆರ್ಗನೈಸ್ ಮಾಡಿದರೆ, ಅದು ದೆಹಲಿಯ ಬೇರೆ ಬೇರೆ ಪ್ರದೇಶಗಳಲ್ಲಿ. ಟೋಟಲಾಗಿ ಇಲ್ಲಿಯವರೆಗೆ 60,000 ಯೂತ್ಗಳು ಈ ಒಂದು ಸ್ಲಮ್ ಯುವ ದೌಡಲ್ಲಿ ಪಾರ್ಟಿಸಿಪೇಷನ್ ಮಾಡಿದ್ದಾರೆ.
Global Tiger Day celebration environment minister attend ಆಗಿದ್ದಾರೆ. Global Tiger Day celebration, International Tiger Day ಇದು ಪ್ರತಿ ವರ್ಷ 29 ಜುಲೈರಂದು ಆಚರಣೆ ಮಾಡಲಾಗ್ತದೆ. ಈ ಸೆಲೆಬ್ರೇಷನಲ್ಲಿ ಪ್ರೋಟೋಕಾಲ್ ಅಂದರೆ ಈ ಟೈಗರ್ ರಿಸರ್ವ್ಸ್ಗಳ ಒಂದು ಆಡಿಟ್ಗೋಸ್ಕರ ಮತ್ತು ಸೆಕ್ಯೂರಿಟಿಗೋಸ್ಕರ ಪ್ರೋಟೋಕಾಲನ್ನು ಅಂದರೆ ನಿಯಮಗಳನ್ನು ಇಲ್ಲಿ ರಿಲೀಸ್ ಮಾಡಲಾಗಿದೆ ಅಂತೆ. ಈ ಸೆಲೆಬ್ರೇಷನ್ಗಳಲ್ಲಿ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಮತ್ತು Ministry of Environment, Forest and Climate Change, ಅದೇ ರೀತಿ WWF World Wildlife Fund ಇವರು ಇಲ್ಲಿ ಅಟೆಂಡ್ ಆಗಿದ್ದರಂತೆ ಈ ಒಂದು ಸೆಲೆಬ್ರೇಷನಲ್ಲಿ. ನಾವು ಇಲ್ಲಿ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಇದರ ಬಗ್ಗೆ, NTCA ಬಗ್ಗೆ ನಾವು ತಿಳ್ಕೊಳ್ಳೋಣ. ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಇದು ಒಂದು ಸ್ಟ್ಯಾಟ್ಯೂಟರಿ ಬಾಡಿ, ಶಾಸನಬದ್ಧ. ಅಂದರೆ ಪಾರ್ಲಿಮೆಂಟಲ್ಲಿ Wild Life Protection Act 1972 pass ಮಾಡೋ ಮುಖಾಂತರ ಇದು ಸ್ಥಾಪನೆ ಮಾಡಲಾಗಿದೆ. 2006ರಲ್ಲಿ ಈ ಆ್ಯಕ್ಟನ್ನು ಅಮೆಂಡ್ಮೆಂಟ್ ಮಾಡಲಾಗಿದೆ, ತಿದ್ದುಪಡಿಯನ್ನು ಮಾಡಲಾಗಿದೆ. ಈ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಇದು Ministry of Environment, Forest and Climate ಅಡಿಯಲ್ಲಿ ಬರುತ್ತೆ. ಅದೇ ರೀತಿ ಈ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಏನಿದೆ ಇದು NTC, ಇದರ ಒಂದು ಮುಖ್ಯ ಕೆಲಸ ಏನಂದರೆ ಟೈಗರ್ಗಳನ್ನು ಕನ್ಸರ್ವ್ ಮಾಡೋದು, ಪ್ರಿಸರ್ವ್ ಮಾಡೋದು. ಪ್ರಾಜೆಕ್ಟ್ ಟೈಗರ್ ಅಂತ ಒಂದು ಸೆಂಟ್ರಲ್ ಸ್ಪಾನ್ಸರ್ ಸ್ಕೀಮ್ ಇದೆ, ಯಾರ್ದಂದರೆ Environmental Forest and Climate Change ಅವ್ರದ್ದು. ಇದರ ಮುಖಾಂತರ ಟೈಗರ್ ರೇಂಜ್ ಸ್ಟೇಟ್ಸ್ಗಳಿಗೆ ಫಂಡಿಂಗನ್ನು ಮಾಡಲಾಗ್ತದೆ, ಅಂದರೆ ಟೈಗರ್ಸ್ಗಳನ್ನು ಸಂರಕ್ಷಣೆ ಮಾಡಲಾಗ್ತದೆ ಈ ಒಂದು ಪ್ರಾಜೆಕ್ಟ್ ಟೈಗರ್ ಸ್ಕೀಮ್ ಮುಖಾಂತರ. So National Tiger Conservation Authority ಇದು ಸ್ಥಾಪನೆ ಆಗಿದ್ದು 1972ರ ಒಂದು ಆ್ಯಕ್ಟ್ ಮೂಲಕ 2006ರಲ್ಲಿ ಇದಕ್ಕೆ ತಿದ್ದುಪಡಿಯನ್ನು ಮಾಡಲಾಗಿದೆ. ಇದರ ಮುಖಾಂತರ ಟೈಗರ್ಗಳನ್ನು ಕನ್ಸರ್ವ್ ಮಾಡಲಾಗ್ತದೆ, ಸಂರಕ್ಷಣೆಯನ್ನು ಮಾಡಲಾಗ್ತದೆ. ಇದು Ministry of Environment, Forest and Climate Change ಅಡಿಯಲ್ಲಿ ಕೆಲಸವನ್ನು ಮಾಡುತ್ತೆ. 2013ರಲ್ಲಿ Jio Parsi publicity phase 1 scheme initiative ಮಾಡಿದರು. ಇದರ ಮುಖ್ಯ ಉದ್ದೇಶ ಏನಂದರೆ ಪಾರ್ಸಿ ಪಾಪ್ಯುಲೇಷನ್ ಇದೆ, ಪಾರ್ಸಿ ಕಮ್ಯುನಿಟಿ ಪಾಪ್ಯುಲೇಷನ್ ಇದೆ, ಅದು ಕಡಿಮೆ ಆಗ್ತಿದೆ, ಅಂದರೆ ಥ್ರೆಶೋಲ್ಡ್ ಲೆವೆಲ್ಗಿಂತ ಕಡಿಮೆ ಹೋಗ್ತಾ ಇದೆ. ಅದನ್ನು ಹೆಚ್ಚಿಗೆ ಮಾಡೋಕ್ಕೋಸ್ಕರ ಜಿಯೋ ಪಾರ್ಸಿ ಪಬ್ಲಿಸಿಟಿ ಸ್ಕೀಮನ್ನು ಲಾಂಚ್ ಮಾಡಿದರು, ಅದು 2013ರಲ್ಲಿ. ಈಗ ಜಿಯೋ ಪಾರ್ಸಿ ಪಬ್ಲಿಸಿಟಿ ಫೇಸ್ 2 ಅನ್ನು ಮುಂಬೈನಲ್ಲಿ ಶ್ರೀ ಮುಖ್ತಾರ್ ಅಬ್ಬಾಸ್ ನಕ್ವಿ ಅವರು ಲಾಂಚನ್ನು ಮಾಡಿದರೆ. ಇದರ ಮುಖಾಂತರ ಪಾರ್ಸಿ ಕಮ್ಯುನಿಟಿ ಪಾಪ್ಯುಲೇಷನ್ನ ಹೆಚ್ಚು ಮಾಡಲಾಗ್ತದೆ. ಅಂದರೆ ಮೆಡಿಕಲ್ ಅಸಿಸ್ಟೆಂಟ್, ಪಾರ್ಸಿ ಕಮ್ಯುನಿಟೀಸ್ನ ಅವರಿಗೆ ಮೆಡಿಕಲ್ ಅಸಿಸ್ಟೆಂಟ್ ಮತ್ತು ಕೌನ್ಸಿಲಿಂಗನ್ನು ಮಾಡಲಾಗ್ತದೆ. ಎರಡು ಕಾಂಪೊನೆಂಟ್ಸ್ಗಳಿದ್ದಾವೆ ಮುಖ್ಯವಾಗಿ. ಇದು Ministry of Minority Affairs under ಬರುತ್ತೆ. ಈ ಜಿಯೋ ಪಾರ್ಸಿ ಸ್ಕೀಮ್ ಲಾಂಚ್ ಮಾಡಿದ ಕೂಡಲೇ ಇಲ್ಲಿಯವರೆಗೆ 101 ಬೇಬೀಸ್ಗಳು ಬಾರ್ನ್ ಆಗಿದ್ದಾವಂತೆ ಈ ಒಂದು ಸ್ಕೀಮ್ ಮುಖಾಂತರ. ಅಂದರೆ ಆ ಕಮ್ಯುನಿಟೀಸ್ಗಳಲ್ಲಿ ಮೆಡಿಕಲ್ ಅಸಿಸ್ಟೆಂಟನ್ನು ಮಾಡಲಾಗಿದೆ ಮತ್ತು ಕೌನ್ಸಿಲಿಂಗನ್ನು ಮಾಡಲಾಗಿದೆ, ಅವರಿಗೆ ಉತ್ತೇಜನವನ್ನು ಮಾಡಲಾಗಿದೆ. ಹಾಗಾಗಿ ಜಿಯೋ ಪಾರ್ಸಿ ಪಬ್ಲಿಸಿಟಿ ಫೇಸ್ 2 ಮುಂಬೈನಲ್ಲಿ ಲಾಂಚ್ ಮಾಡಿದರು ಮುಖ್ತಾರ್ ಅಬ್ಬಾಸ್. ಇದು Ministry of Minority Affairs under ಬರುತ್ತೆ.